ಸ್ನೇಹಿತರೆ, welcome to social media. ಇದು ಸಮಾಜದ ಧ್ವನಿ. ನಾವು ಕನ್ನಡಿಗರು, ವಿಶಾಲ ಹೃದಯದವರು. ಹಂಗ ಅನ್ಕೊಂಡೇನೆ ನಾವು ಕನ್ನಡಿಗರು ಎಲ್ಲ ಕಡೆಯಿಂದನೂ ಒದೆಯನ್ನ ತಿಂತಾ ಇದ್ದೀವಿ. ಯಾವ ರೀತಿ? ಕಾವೇರಿ ನೀರಿನಲ್ಲಿ ನಮಗೆ ಅನ್ಯಾಯ, ಭಾಷೆಯ ವಿಚಾರದಲ್ಲಿ ನಮಗೆ ಅನ್ಯಾಯ, ಪರಭಾಷಿಕರು ಬಂದು ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ದಬ್ಬಾಳಿಕೆಯನ್ನು ನಡೆಸ್ತಾ ಇದ್ದಾರೆ. ಹಾಗಿದ್ಕೊಂಡು ಕೂಡ ನಾವು ಯಾರು ಏನು ಮಾತಾಡ್ತಾ ಇಲ್ಲ. ಮೊನ್ನೆ ಮೊನ್ನೆ ರೀಸೆಂಟ್ ಆಗಿನೇ ಒಬ್ಬ ಕಂಡಕ್ಟರ್ ಮತ್ತು ಚಾಲಕನ ಮೇಲೆಯೇ ಬೆಳಗಾವಿಯಲ್ಲಿ ಹಲ್ಲೆಯನ್ನು ನಡೆದಿದ್ದಾರೆ. ಇದರ ವಿರುದ್ಧ ಧ್ವನಿ ಎತ್ತಂತವರು ಬೆರಳೆಣಿಕೆಯಷ್ಟು ಜನ ಅಷ್ಟೇ. ಯಾಕೆ ನಮ್ಮಲ್ಲೇನು ಸಮಭಾವಿಕತೆ ಇಲ್ವಾ? ಇದೆಲ್ಲ ನಾವು ಕನ್ನಡಿಗರು ಅಂತ ಹೇಳ್ಕೊಳೋದಕ್ಕೇನೆ ನಾಚಿಕೆ ಪಡುವಂತ ವಿಷಯ. ಯಾಕೆ ನಮ್ಮಲ್ಲಿ ಯಾವನು ಗಂಡಸ್ರಿಲ್ವಾ? ಗಂಡಸ್ತನ ಇಲ್ವಾ? ಬೇರೆ ಭಾಷೆಯನ್ನ ಹೋಗಿ ನೋಡ್ರು ಅಪ್ಪ, ಅವ್ರ ಭಾಷೆ ಅಲ್ಲ, ಬರೀ ಒಬ್ಬೊಬ್ಬ ಫಿಲಮ್ ಆಕ್ಟರ್ ಬಗ್ಗೆ ಒಂದು ಅನೈತಿಕ ಸಂಬಂಧ ಇದೆ, ಅಥವಾ ಅವನ ಹೆಸರಲ್ಲಿ ಒಂದು ಟ್ರೋಲ್ಗಿಲ್ ಆಯ್ತು ಅನ್ನೋದನ್ನ ಎಷ್ಟು ಜನ ಎದ್ದು ನಿಂತ್ಕೊಂತಾರೆ. ನೀವು ಕನ್ನಡಿಗರಲ್ವಾ? ನಾನು ಶಿವಾಜಿ ಮಹಾರಾಜರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆದ್ರೆ ಅದರಲ್ಲಿ ಅವರ ಸಾಧನೆಗಳು, ಅವ್ರೇನೇನ್ ಮಾಡಿದ್ರು ಇವೆಲ್ಲ ನಾನು ಹೇಳಿದ್ದೆ. ಅದೇ ಶಿವಾಜಿ ಮಹಾರಾಜರನ್ನೇ ಎದುರಾಕೊಂಡು ಅವರ ಸೈನ್ಯವನ್ನೇ ಬಗ್ಗು ಬಡಿದು ಮತ್ತೆ ಅವರ ಹತ್ರನೇ ಕ್ಷಮೆಯನ್ನ ಕೇಳಿಸಿ ಕೋಟೆಗೆ ವಾಪಸ್ ಬರ್ತಾರೆ. ಅದು ಯಾವ ಗಂಡು ಸಲ ಮಾಡಿರೋದ್ ಕೆಲಸ, ಅದು ಒಂದು ಹೆಣ್ಣೆಂಗ್ಸು ಮಾಡಿರೋಂಥ ಕೆಲಸ. ಅವರೇ ಕರ್ನಾಟಕದ ವೀರವನಿತೆ ಬೆಳವಡಿಯ ಮಲ್ಲಮ್ಮ ತಾಯಿ. ಬನ್ನಿ, ತಾಯಿ ಮಲ್ಲಮ್ಮರ ಒಂದು ಜೀವನ ಚರಿತ್ರೆಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇನ್ನು ಯಾರ್ಯಾರು ನಮ್ಮ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಬಟನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ. ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ನಮ್ಮ ಈ ಕನ್ನಡ ನಾಡಿನ ಕೀರ್ತಿ ಪತಾಕೆಯನ್ನ ಇಡೀ ದೇಶದಾದ್ಯಂತ ಪಸರಿಸಿದ ವೀರಮಾತೆಯರಲ್ಲೇ ತಾಯಿ ಮಲ್ಲಮ್ಮರು ಪ್ರಮುಖರಾಗ್ತಾರೆ. ಇವರು ಸೋದೆಯ ಮಹಾರಾಜ ಮಧುಲಿಂಗ ನಾಯಕರ ಮಗಳಾಗಿ ಜನಿಸ್ತಾರೆ. 5ನೇ ವಯಸ್ಸಿನಲ್ಲಿಯೇ ತಾಯಿ ಮಲ್ಲಮ್ಮರಿಗೆ ಧೈರ್ಯ, ಕ್ಷಾತ್ರ, ಮುಖದಲ್ಲಿ ತೇಜಸ್ಸು ಸಹ ರಾರಾಜಿಸುತ್ತದೆ. ಅದೇ ತರನೇ ತನ್ನ ಊರಿನ ಜನರಲ್ಲೇ ಬಹಳ ವಾತ್ಸಲ್ಯವನ್ನ ಹೊಂದಿದ್ದರು ಮತ್ತು ಆ ಸಣ್ಣ ವಯಸ್ಸಿನಲ್ಲಿಯೇ ತನ್ನೆಲ್ಲ ನಾಯಕತ್ವದ ಗುಣಗಳನ್ನು ಸಹ ಬೆಳೆಸ್ಕೊಂಡಿದ್ರು. ಇಂತಹ ಸಂಗತಿಗಳನ್ನು ತಿಳಿದಿದ್ದ ತಂದೆ ಮಧುಲಿಂಗ ನಾಯಕ ಮಲ್ಲಮ್ಮ ಮತ್ತು ಸಹೋದರ ಸದಾಶಿವ ನಾಯಕನನ್ನ ಹೆಚ್ಚಿನ ಶಿಕ್ಷಣಕ್ಕಾಗಿ ಗುರುಕುಲಕ್ಕೆ ಕಳಿಸೋದಕ್ಕೆ ತೀರ್ಮಾನ ಮಾಡ್ತಾರೆ. ತಾಯಿ ಮಲ್ಲಮ್ಮ ಸಂಸ್ಕೃತ, ಕನ್ನಡ, ಉರ್ದು, ಮರಾಠಿ ಸೇರಿದಂತೆ ಹಲವಾರು ಭಾಷೆಗಳನ್ನ ಓದ್ತಾ ಇದ್ರು, ಬರಿತಾ ಇದ್ರು ಮತ್ತೆ ಸಲೀಸಾಗಿ ಮಾತಾಡ್ತಾ ಇದ್ರು ಸಹ. ಸಹೋದರ ಸದಾಶಿವ ನಾಯಕ ವಿದ್ವಾಂಸನಾಗಿ ಗುರುಕುಲದಿಂದ ಹೊರಬರ್ತಾನೆ. ಆದರೆ ತಾಯಿ ಮಲ್ಲಮ್ಮರು ಸಾಹಿತ್ಯಗಳ ಮೇಲೆ ಅತಿ ಹೆಚ್ಚು ಆಸಕ್ತಿಯನ್ನ ಹೊಂದಿರ್ತಾರೆ. ಅದಕ್ಕಾಗಿ ರಾಜ್ಯದ ವಿದ್ವಾಂಸರಿಂದ ಸಾಹಿತ್ಯದ ಬಗೆಗಿನ ಪ್ರಮುಖ ಜ್ಞಾನವನ್ನ ಪಡೆದುಕೊಳ್ತಾರೆ. ಮಲ್ಲಮ್ಮ 16ನೇ ವಯಸ್ಸಿನಲ್ಲೇ ಬೆಳಗಾವಿಯ ಬೈಲುಹೊಂಗಲದ ಮಹಾರಾಜರನ್ನ ವಿವಾಹವಾಗ್ತಾರೆ. ಮಹಾರಾಜ ಈಶಪ್ರಭುವು ಅಪ್ರತಿಮ ಪರಾಕ್ರಮಿಯಾಗಿರ್ತಾರೆ.
ಇವರಿಗೆ ನಂತರದ ದಿನಗಳಲ್ಲಿ ಒಂದು ಗಂಡು ಮಗು ಸಹ ಹುಟ್ಟುತ್ತದೆ. ಆ ಮಗುವಿಗೆ ನಾಗಭೂಷಣ ಎಂದು ನಾಮಕರಣವನ್ನ ಮಾಡ್ತಾರೆ. ಕೆಲವು ನಾರಿಯರು ಬರೀ ರಾಜಭವನದಲ್ಲಿ ಮಾತ್ರನೇ ಇರ್ತಾರೆ. ಆದ್ರೆ ತಾಯಿ ಮಲ್ಲಮ್ಮ ದೇವಿ ಕುಳಿತುಕೊಳ್ಳುವಂತ ರಾಣಿಯಂತೂ ಅಲ್ವೇ ಅಲ್ಲ. ಬೆಳವಡಿಯಲ್ಲಿ 2000ಕ್ಕಿಂತಲೂ ಹೆಚ್ಚು ಮಹಿಳಾ ಸೇನಾ ತಂಡವನ್ನ ಕಟ್ಟಿ ಅದಕ್ಕೆ ಬೇಕಾದ ತರಬೇತಿ ಮತ್ತು ಸಹಕಾರವನ್ನ ಕೊಡ್ತಾ ಇದ್ರು. ಯಾವುದೇ ಸಮಯದಲ್ಲಾದ್ರೂ ರಾಜಭಾರ ಮಾಡ್ಬೇಕೆನ್ನುವ ಪರಿಸ್ಥಿತಿ ಒದಗಿ ಬರ್ಬೋದು ಅಂತ ಎಂದಿಗೂ ತಯಾರಾಗೇ ಇರ್ತಾ ಇದ್ರು. ತಾಯಿ ಮಲ್ಲಮ್ಮ ಯುದ್ಧ ವಿದ್ಯೆಗಳಾದ ಕುಸ್ತಿ, ಧನುರ್ವಿದ್ಯೆ, ಕತ್ತಿ ವರ್ಷೆ ಅಂಡ್ ಕುದುರೆ ಸವಾರಿ ಇವುಗಳ ಜೊತೆ ಜೊತೆಯಲ್ಲಿನೇ ರಾಜಕೀಯದ ಸಾಧಕ ಬಾಧಕಗಳ ಬಗ್ಗೆ ಕೂಡ ಅರಿವನ್ನ ಇಟ್ಕೊಂಡಿರ್ತಾರೆ. ನಂತರದ ದಿನಗಳಲ್ಲಿ ರಾಜ್ಯವನ್ನ ವಿಸ್ತರಿಸುವ ಕಾರ್ಯದಲ್ಲಿ Chatrapathi shivaji ಮಹಾರಾಜರು ತೊಡಗಿಕೊಂಡಿರ್ತಾರೆ. ದಕ್ಷಿಣ ಭಾರತದಿಂದ ಉತ್ತರ ಭಾರತದ ಕಡೆಗೆ ಪ್ರಯಾಣವನ್ನ ಬೆಳೆಸಿದ್ದ ಸಮಯವೇ ಅದು. ಆಗ ಅವರ ಸೈನ್ಯ ಬೆಳವಡಿಯ ಪಕ್ಕದಲ್ಲಿ ತಂಗಿತ್ತು. ಮರಾಠರು ರಾಜ್ಯ ವಿಸ್ತಾರದ ಬಯಕೆಯಿಂದ ಬೆಳವಡಿಗೆ ಒತ್ತಡವನ್ನ ಹಾಕಲು ಪ್ರಯತ್ನಿಸುತ್ತಿದ್ರು. ಆದರೆ ತಾಯಿ ಮಲ್ಲಮ್ಮನ ಸ್ವಾಭಿಮಾನ ಇದಕ್ಕೆ ಒಪ್ಕೊಳ್ಳೋದಿಲ್ಲ. ಮರಾಠರಿಗೆ ತಲೆ ಬಾಗದೆ ಯುದ್ಧಕ್ಕಾದ್ರೂ ಸೈ, ಆದ್ರೆ ತಲೆಯನ್ನ ಮಾತ್ರ ಬಾಗಿಸೋದಿಲ್ಲ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ನಂತರ ಒಂದು ದಿನ ಮರಾಠದ ಸೈನಿಕರು ಪ್ರಯಾಣದ ದಾಹದಿಂದ ಅಲ್ಲಿ ಗೊಲ್ಲರ ಬಳಿ ಸ್ವಲ್ಪ ಹಾಲನ್ನು ನೀಡಲು ಕೇಳ್ಕೊಂತಾರೆ. ಮರಾಠರು ಬೆಳವಣಿಗೆಗೆ ನೀಡ್ತಿದ್ದ ಅಲ್ಪ ಸ್ವಲ್ಪ ತೊಂದರೆಗಳನ್ನ ಅರ್ತಿದ್ದಂತ ಗೊಲ್ಲರು ಅವರಿಗೆ ಹಾಲನ್ನು ಕೊಡೋದನ್ನ ನಿರಾಕರಿಸ್ತಾರೆ. ಅದನ್ನ ನೋಡಿ ಮರಾಠರು ಸಿಟ್ಟಿಗೇಳ್ತಾರೆ. ನಂತರ ಆ ಪ್ರಕರಣ ದೊಡ್ಡ ಮಟ್ಟಕ್ಕೆ ತಿರುಗಿ ತಾಯಿ ಮಲ್ಲಮ್ಮ ಯುದ್ಧಕ್ಕೆ ಸಜ್ಜಾಗುತ್ತಾಳೆ. ಸುಮಾರು 100ಕ್ಕೂ ಅಧಿಕ ಮರಾಠ ಸೈನಿಕರನ್ನ ಸದೆಬಡಿಯುತ್ತಾಳೆ. ಆದರೆ ಮರಾಠ ಸೈನಿಕರು ಮೋಸದಿಂದ ಮಲ್ಲಮ್ಮನ ಕುದುರೆಯ ಕಾಲನ್ನು ಕಡಿದು ತಾಯಿ ಮಲ್ಲಮ್ಮನ ಕೆಳಗೆ ಬೀಳಿಸ್ತಾರೆ. ಆದರೆ ಕೆಳಗೆ ಬಿದ್ದಂತ ತಾಯಿ ಮಲ್ಲಮ್ಮ ಕತ್ತಿ ಮತ್ತು ಗುರಾಣಿಗಳ ಸಹಾಯದಿಂದ ಹೋರಾಡುತ್ತಾಳೆ. ಆದರೆ ವಿಧಿಯಾಟ ಬೇರೆನೇ ಇತ್ತು. ಮರಾಠ ಸೈನಿಕರು ತಾಯಿ ಮಲ್ಲಮ್ಮನನ್ನ ಸೆರೆ ಹಿಡಿದು ಮಹಾರಾಜ ಶಿವಾಜಿಯ ಮುಂದೆ ಕರ್ಕೊಂಡೋಗಿ ನಿಲ್ಲಿಸ್ತಾರೆ. ಪರಾಕ್ರಮ ಯೋಧನಾದಂಥ ಶಿವಾಜಿಯನ್ನ ನೋಡಿದ್ರು ಸಹ ತಾಯಿ ಮಲ್ಲಮ್ಮ ತನ್ನ ತಲೆಯನ್ನ ಎತ್ತಿಕೊಂಡೇ ನಿಂತಿರ್ತಾರೆ. ಒಳ್ಳೆಯ ಸಂಸ್ಕಾರವಂತರಾದಂಥ ಶಿವಾಜಿ ಮಹಾರಾಜರು ಆ ಪರಿಸ್ಥಿತಿಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂತಾರೆ. ತಾಯಿ ಮಲ್ಲಮ್ಮಳ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಪಡ್ಕೊಂಡಂತ ಶಿವಾಜಿ ಮಹಾರಾಜರು, ಅಮ್ಮ, ಇನ್ಮುಂದೆ ನಾವು ಯಾವುದೇ ತರಹದ ತೊಂದರೆಯನ್ನ ನಿಮ್ಗೆ ಕೊಡೋದಿಲ್ಲ ಅಂತ ಸಹ ಹೇಳ್ತಾರೆ. ಮತ್ತೆ ಯಾರು ಈ ಬೆಳವಣಿಗೆಯ ಮೇಲೆ ದಾಳಿಯನ್ನ ಮಾಡಿರ್ತಾರೋ ಆ ಕಮಾಂಡರು ಅವನನ್ನ ಕಣ್ಣನ್ನು ಸಹ ಕೀಳಿಸ್ತಾರೆ. ಸ್ನೇಹಿತರೆ, ನಮ್ಮ ಕರುನಾಡಿನ ಒಬ್ಬ ಸ್ತ್ರೀ ಅಂತ ಮಹಾತ್ಮ ಶಿವಾಜಿ ಮಹಾರಾಜರ ಮನಸ್ಸನ್ನ ಗೆಲ್ತಾರೆ. ಮತ್ತೆ ಅದೇ ಶಿವಾಜಿ ಮಹಾರಾಜರ ಬಾಯಿಯಲ್ಲೇ ಮಾತೆ ಎಂದು ಸಹ ಹೇಳಿಸ್ಕೊಂತಾರೆ. ತದನಂತರ ಅದೇ ಶಿವಾಜಿ ಮಹಾರಾಜರ ಸೈನಿಕರಿಂದ ರಾಜ್ಯ ಮರ್ಯಾದೆಯಿಂದ ತನ್ನ ರಾಜ್ಯಕ್ಕೆ ಮರಳಿ ಬರ್ತಾರೆ. ಇದೇ ತರ ನಾವು ಕರ್ನಾಟಕದ ಜನ ತಾಯಿ ಮಲ್ಲಮ್ಮಳನ್ನ ಒಂದು ಉದಾಹರಣೆಯಾಗಿ ತಗೊಳ್ಬೇಕಾಗಿದೆ. ಇಂತಹ ದಿಟ್ಟ ವೀರಯೋಧೆ ತಾಯಿ ಮಲ್ಲಮ್ಮಳಿಗೆ ಶತಶತ ಪ್ರಣಾಮಗಳನ್ನ ಹೇಳ್ತಾ ಈ ವಿಡಿಯೋವನ್ನ ನಾವು ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ನಮ್ಮನ್ನ ಆಶೀರ್ವದಿಸುತ್ತಾ ಇರಿ. ಧನ್ಯವಾದಗಳು.